ನಿವೃತ್ತ ಪೊಲೀಸ್ ಅಧಿಕಾರಿಯಾಗಿರುವಂತಹ ಛಲಪತಿ ಅವರು ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ತಾವು ಕೂಡ ಪೊಲೀಸ್ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದಂಥವ್ರು. ಇಂಥ ಸಂದರ್ಭಗಳು, ಸನ್ನಿವೇಶಗಳು, ವ್ಯವಸ್ಥೆಗಳು ಬಹಳ ಹತ್ತಿರದಿಂದ ನೀವು ನೋಡಿರ್ತಾ ಇರ್ತೀರಿ. ಬಟ್ ಇಂಥ ಅಧಿಕಾರಿಗಳಿಂದ ಇಡೀ ಇಲಾಖೆಗೆ ಅಪಮಾನ ಅಲ್ವಾ ಇದು ಅಂತ?
ಖಂಡಿತ ಖಂಡಿತ ಖಂಡಿತ, ಅದರಲ್ಲೇನು ಎರಡನೇ ಮಾತೇ ಇಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಈಗ ನಾವು ಇಂಥವುಗಳನ್ನ ತಡೆಯೋದಿಕ್ಕೆ ನಮ್ಮನ್ನ ದೇವರು ನಮ್ಮನ್ನ ನಮಗೆ ಆ ಅಧಿಕಾರ ಕೊಟ್ಟು ಕಳ್ಸಿದ್ದಾರೆ.
ಕರೆಕ್ಟ್.
ದೇವರು ನೀಡುವಂತ ಒಂದು ನಮಗೆ ಅಧಿಕಾರ ಈ ಬೇರೆ ಯಾವ ಇಲಾಖೆಗೂ ಈ ಒಂದು ಆ ಏನು ಅಧಿಕಾರ ಇಲ್ಲ, ಆ ಒಂದು ಶಕ್ತಿ ಇಲ್ಲ.
ಹೌದು, ಅಧಿಕಾರ ಇಲ್ಲ, ಹ್ಮ್ ಹ್ಮ್
ಆ ಶಕ್ತಿ ಮತ್ತು ಅಧಿಕಾರ ನಮ್ಮ ಪೊಲೀಸ್ ಇಲಾಖೆಗೆ ಮಾತ್ರ ಕೊಟ್ಟಿರೋದು.
ಹ್ಮ್ ಹ್ಮ್
ನಾವೇ ಈ ತರ ಈ ಲೆಕ್ ಈ ಒಂದು ಲೆವೆಲ್ಗೆ ಅಥವಾ ಈ ಒಂದು ಸ್ಥಿತಿಗೆ ಇಳಿದಾಗ ನಾವು ಮುಖ ಎತ್ಕೊಂಡು ಓಡಾಡೋದು ಅಥವಾ ಪೊಲೀಸ್ ಕರ್ತವ್ಯ ಮಾಡೋದು ತುಂಬಾ ಅಸಹ್ಯ ಅಂತ ಅನ್ಸುತ್ತೆ.
ಹ್ಮ್ ಬೇಲಿನೇ ಬೇಲಿನೇ ಎದ್ದು ಹೊಲ ಮೇದಂತೆ,
ಖಂಡಿತ ಖಂಡಿತ ತುಂಬಾ ಅಸಹ್ಯ ಆಗುತ್ತೆ.
ಅಥವಾ ಕುರು ಕುರಿಗಳ ರಕ್ಷಣೆಗೆ ತೋಳವನ್ನ ನೇಮಕ ಮಾಡದಂತೆ.
ಹೌದು ಹೌದು ಹೌದು. ಆಮೇಲೆ ನಾವು ಜನಗಳ ಮುಂದೆ ಮುಖ ಎತ್ಕೊಂಡು ಓಡಾಡ್ಬೇಕಲ್ಲ, ನಾವು ಕರೆಕ್ಟ್ ಆಗಿದ್ದೀವಿ ಅಂತ ಹೇಳ್ಕೊಳ್ಳೋದಿಕ್ಕೆ ನಾವು ಜನಗಳ ಮುಂದೆ ನಿಂತ್ಕೊಂಡು ಓಡಾಡ್ಬೇಕಲ್ಲ, that is more important.
ಹ್ಮ್ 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 hmm ಹ್ಮ್
ಅದು ಅದನ್ನ ನಾವು ಹೆಂಗೆ ಎಕ್ಸ್ಪ್ರೆಸ್ ಮಾಡ್ಬೇಕು ಏನು ಅನ್ನೋದನ್ನ ನಮ್ಗೆ ಒಂಥರ ತಲೆ ತೆಗ್ಸುವಂತ, ಸಾಮಾನ್ಯ ಜನರ ಮುಂದೆ, ಪಬ್ಲಿಕ್ ಮುಂದೆ ತಲೆ ತೆಗ್ಸುವಂತ ವಿಚಾರಗಳಿವೆ.
ನ್ಯಾಯ ಕಾಪಾಡಬೇಕಾಗಿದ್ದಂಥ ಖಾಕಿಯೇ ಇಲ್ಲಿ ಅನ್ಯಾಯ ಮಾಡ್ಬಿಟ್ರೆ ಬೇರೆ ಎಲ್ಲಿ ಜಾಗ ಇದೆ ಸರ್? ಹೇಳ್ಕೊಳಕ್ ಜಾಗ ಇಲ್ಲದೆ, ಕೇಳ್ಕೊಳಕ್ ಜಾಗ ಇಲ್ಲದೆ. ನೋಡಿ, ಇಷ್ಟು ಆ ಮೂವರು ಹೆಣ್ಣು ಮಕ್ಕಳ ಅಸಹಾಯಕ ಪರಿಸ್ಥಿತಿಯನ್ನು ನೋಡಿದ್ರೆ ನಿಜಕ್ಕೂ ಕೂಡ ಗಾಬರಿ ಹುಟ್ಟಿಸುತ್ತೆ. ಇಷ್ಟೆಲ್ಲ ಆದ್ರೂ ಕೂಡ ಅವರೆಲ್ಲೂ ಆಚೆ ಬಂದಿಲ್ಲ, ಮಾತನಾಡಿಲ್ಲ. ಅವ್ರಿಗೂ ಒಂದು ವೈಯಕ್ತಿಕ ಕುಟುಂಬ ಇರುತ್ತೆ, ಇಲ್ಲೊಂದು ವ್ಯವಸ್ಥೆ ಇರುತ್ತೆ. ಎರಡಕ್ಕೂ ಕೂಡ ಕುಂದುಂಟಾಗಬಾರ್ದು ಅಥವಾ ಆಘಾತ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಅವರು ಸುಮ್ಮನಿದ್ದಾರಲ್ವಾ ಅಂತ.
ಹೌದು ಹೌದು, ಹಲವಾರು ಪ್ರಕರಣಗಳು ಈಗ ಈ ರಾಜಕೀಯದಲ್ಲೂ ಹಲವಾರು ಇಂಥವು ನಾವು ಆಗ್ಲೇ ಏಳು ಬೀಳುಗಳನ್ನ ನೋಡಿದ್ದೀವಿ.
ಹ್ಮ್
ರಾಜಕೀಯದ ಹಲವಾರು ಸ್ಥಿತಿಗಳಲ್ಲಿ ಇಂತಹ ಒಂದು ಪರಿಸ್ಥಿತಿ ಈಗ ಆ ರಾಜಕೀಯದಲ್ಲಂತೂ ತುಂಬಾ ಅತಿ ಹೆಚ್ಚಿಗೆ ಹೀನಾಯ ಸ್ಥಿತಿಗೆ ತಲುಪಿದೆ ಇಂತಹ ಒಂದು ಕಾರ್ಯಕ್ರಮಗಳು.
ಹ್ಮ್
ಈ ಒಬ್ಬರನ್ನ ಇನ್ನೊಬ್ಬರನ್ನ ಮುಂದಿಕ್ಕೋದಕ್ಕೆ, ಇನ್ನೊಬ್ಬರನ್ನ ತುಳಿಯೋದಕ್ಕೆ ಈ ಒಂದು ರೀತಿ ಭಯ ಒಂದು ಇದನ್ನ ದೃಶ್ಯಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಮಾನಸಿಕವಾಗಿ ದೌರ್ಬಲ್ಯ ಇರೋರು ಇದಕ್ಕೆ ಒಳಗಾಗ್ಬಿಡ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಆ ತಮ್ಮ ಆಸೆಗೆ ಈಡಾಗಿ ಅವರ ಫ್ಯೂಚರ್ನ ಕಳ್ಕೊಳ್ಳುವಂತ ಹಲವಾರು ಪ್ರಕರಣಗಳಾಗಿದೆ.
ಹ್ಮ್
ಇದು ಬರೀ ಪೊಲೀಸ್ ಇಲಾಖೆ ಒಂದೇ ಅಂತಲ್ಲ, ಎಲ್ಲಾ ಇಲಾಖೆಗಳಲ್ಲೂ ಎಲ್ಲಾ ಏನು ಸಮಾಜದ ಎಲ್ಲ ದಿಟ್ಟ ಇದ್ರಗಳಲ್ಲೂ ನಡೆಯುತ್ತಿದ್ದು.
ಹ್ಮ್ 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 ಹ್ಮ್
ಆದ್ರೆ ಇದು ನಾವು ಇದನ್ನ ಕಡಿವಾಣ ಹಾಕುವಂತವ್ರು, ಇದಕ್ಕೆ ಕ್ರಮ ತಗೊಳ್ಳುವಂತವ್ರು, ಇವ್ರಂತವ್ರನ್ನ ನಾವು ಬಿಗಿಯುವಂತವ್ರು, ಇವ್ರ ಮೇಲೆ ಕೇಸ್ ಮಾಡುವಂತ ನಮಗೆ ಅಧಿಕಾರ ಇರೋರ್ಗು ನಾವೇ ಹಿಂಗ್ ಮಾಡಿದಾಗ ನಮಗೆ ತಲೆ ತೆಗ್ಸುವಂತ ವಿಷಯ.
ಹ್ಮ್ ಸರ್, ಇದನ್ನು ಎರಡು ಆಂಗಲ್ಗಳಲ್ಲಿ ನೋಡ್ಬೇಕಾಗತ್ತೆ ಸರ್. ಒಂದು, ಆ ಚೇರಲ್ಲಿ ಕುಳಿತಿರುವಂತ ವ್ಯಕ್ತಿ ತನ್ನ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಹೆಣ್ಣು ಮಕ್ಕಳನ್ನ ಬಳಸಿಕೊಂಡ್ರ ಅಂತ, ಅಥವಾ ಆ ವ್ಯಕ್ತಿಯನ್ನ ಹೇಗಾದ್ರೂ ಮಾಡಿ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳಿಕ್ಕೆ ಈ ಹೆಣ್ಣು ಮಕ್ಕಳು ಪ್ರಯತ್ನಿಸಿದ್ರ ಅಂತ ಹೇಳಿ.
ಈಗ ಒಂದು, ಈಗ ನಾನು ಕರೆಕ್ಟ್ ಆಗಿದ್ರೆ ಯಾರು ಏನಾದ್ರೂ ಮಾಡ್ಲಿ, ಇವಾಗ ನೀವೇನೇ ಇಂಡ್ಯೂಸ್ ನಾನು ಈಲ್ಡ್ ಆಗ್ತೀನ?
ಎಕ್ಸಾಕ್ಟ್ಲಿ Correct correct correct.
No no I am very simple and plain.
Hmm
ನಾನು ಕರೆಕ್ಟ್ ಆಗಿದ್ರೆ ನೀವು ಹತ್ತು ಜನ ಹುಡುಗಿರು ಬಂದ್ರೆ ನಾನು ಈಲ್ಡ್ ಆಗ್ತೀನ?
ಸಾಧ್ಯವೇ ಇಲ್ಲ, ಹ್ಮ್
ಸಾಧ್ಯನೇ ಇಲ್ಲ. ಸೊ ಎಲ್ಲೋ ಒಂದು ಒಂದು ಅಮಿಷ ಇರ್ಬೋದು, ಅಥವಾ ಒಂದು ದೌರ್ಬಲ್ಯ ಇರ್ಬೋದು, ಅಥವಾ ಅದೊಂದು weakness of the that personality.
ಹ್ಮ್
ಆ ಒಬ್ಬ ವ್ಯಕ್ತಿಯ ಪರ್ಸನಲ್ ವೈಯಕ್ತಿಕ ಜೀವನದಲ್ಲಿ ಆ ವೀಕ್ನೆಸ್ ಇರ್ಬೋದು.
ಹ್ಮ್
ಸೊ ಹಾಗಾಗಿ ಅದನ್ನ ದುರುಪಯೋಗ ಮಾಡ್ಕೊಂಡಿರ್ತಾರೆ.
ಹ್ಮ್
ನೀವು ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ ಆಗೋದು, ಒಂದು ಕೈಯಿಂದ ಚಪ್ಪಾಳೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ
ಸರ್. ಆಮೇಲೆ ಇಷ್ಟು ವಿಡಿಯೋ ಮಾಡುವ ಹಂತಕ್ಕೆ ಹೋಗುತ್ತೆ ಅಂತ ಹೇಳಿದ್ರೆ ಒಂದ್ ಸತಿನೋ ಎರಡ್ ಸತಿನೋ ಆಕಸ್ಮಿಕವಾಗಿ ನಡೆದಿರುವಂತ ಘಟನೆ ಇಲ್ಲ, ರಿಪೀಟೆಡ್ಲಿ ನಡೆದಾಗ ಮಾತ್ರ ವಿಡಿಯೋ ಮಾಡುವ ಹಂತಕ್ಕೆ ಬಂದು ತಲುಪುತ್ತೆ ಅಂತ.
ಇಲ್ಲ, ಏನಾಗುತ್ತೆ, ಈ ನಮಗೆ ಅಧಿಕಾರ ಮೈ ಮೇಲೆ ಮೈ ತುಂಬಿರುತ್ತೆ. ಅಧಿಕಾರ ಇದ್ದಾಗ ಯಾರೇನ್ ಮಾಡ್ತಾರೆ ಅನ್ನೋ ಒಂದು ಒಂದು ಅಹಂ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರದ ರಿಸಲ್ಟ್ ಇದು ಅಷ್ಟೇ. ಅಲ್ಲ, ಏನ್ ಅನ್ಸುತ್ತೆ? Am I right?
Correct sir, correct sir, correct sir. ಅಧಿಕಾರ ಇದ್ದಾಗ ಏನು ಕಣ್ಣಿಗೆ ಕಾಣಿಸೋದಿಲ್ಲ. ನಾನೇ
ನಾನು ಇಂಥ ಪೊಸಿಷನ್, ನನ್ಗೆ ಯಾರು ಏನ್ ಮಾಡ್ತಾರೆ ಅನ್ನೋ ಒಂದು ಅಹಂ ಇರುತ್ತೆ. ಆ ಅಹಮ್ಮನ ಪರಿಣಾಮ ಇದು ಈ ತರ ಆಗುತ್ತೆ ಅಷ್ಟೇ.
ಈ ಹಮ್ ಇಳಿಸ್ಬೇಕು, ಈ ಕೊಬ್ಬು ಇಳಿಸ್ಬೇಕು, ಅಧಿಕಾರದ ಮದ ಕಮ್ಮಿ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಸರ್ ಸರ್ಕಾರ?
ಇದಕ್ಕೆ ಸೂಕ್ತವಾದ ಕ್ರಮ, ಹಲವಾರು ಕ್ರಮಗಳಿದಾವೆ.
ಹ್ಮ್
ಸರ್ಕಾರ ಯಾವ ನಿಟ್ಟಿನಲ್ಲಿ ಯಾವ ರೀತಿಯಲ್ಲಿ ತಗೊಳ್ತಾರೋ ಅದನ್ನ ನೋಡ್ಬೇಕು.
ಯಾಕಂದ್ರೆ ಈ ವ್ಯಕ್ತಿ ಈಗ ಅಧಿಕಾರದ ಅಥವಾ ಸರ್ವಿಸ್ ಲೆಕ್ಕದಲ್ಲಿ ನೋಡಿದ್ರೆ ತುಂಬಾ ಕೊನೆಯ ಹಂತದಲ್ಲಿ ಇದ್ದಾರೆ, ಇನ್ನೇನ್ ರಿಟೈರ್ಡ್ ಆಗ್ಬೇಕು ಹೋಗ್ಬೇಕು ಅನ್ನೋ ತರ ಇದ್ದಾರೆ. ಈಗ ಇಂಥ ವ್ಯಕ್ತಿ ವಿರುದ್ಧ ಒಂದ್ ಸಸ್ಪೆನ್ಷನ್ ಮಾಡ್ತಾರೋ ಅಥವಾ ಕಾ ಅಧಿಕಾರಯುತವಾಗಿ ಏನ್ ಮಾಡ್ಬೇಕು ಮಾಡ್ತಾರೆ, ಆದ್ರೆ ಅದರ ಹೊರತಾಗಿಯೂ ಕೂಡ ಏನಾದ್ರೂ ಒಂದು ಕಠಿಣ ಕ್ರಮ ಆಗಬೇಕು ಅಂತ ಹೇಳಿ.
ಅಲ್ಲ, ಅದು ಸರ್ಕಾರದ ಪಾಲಿಸಿಗೆ ಬಿಟ್ಟಿತ್ತು. ನಾನು ನಾನು ಪೊಲೀಸ್ ಇಲಾಖೆಯಲ್ಲಿ ಮೂವತ್ತೈದು ವರ್ಷ ಕೆಲಸ ಮಾಡೋನು.
ಹ್ಮ್
ಯಾವ್ದೋ ಒಂದು ಸಣ್ಣ ವೀಕ್ನೆಸ್ಗೆ ಅವ್ರಿಗೆ ಮತ್ತು ಅವ್ರ ಫ್ಯಾಮಿಲಿಗೆ ಬಲಿ ಕೊಡೋದು ಸೂಕ್ತ ಅಲ್ಲ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಆದ್ರೂ ಈ ಬಗ್ಗೆ ಸರ್ಕಾರ ಏನ್ ನಿಲುವು ತಗೊಳುತ್ತ ನೋಡಿ.
ಸರ್, ನಿಮ್ಗಿಂತ ಹಿಂದೆ ಒಬ್ಬ ವ್ಯಕ್ತಿ ಅಥವಾ ಹಿರಿಯ ಅಧಿಕಾರಿಗಳು ಮಾತನಾಡ್ತಾ ಹೇಳಬೇಕಾದ್ರೆ ಅವರು ಇದು ಮೊದಲು ಅಲ್ಲ ಕೊನೆನೂ ಅಲ್ಲ, ಈ ತರದ್ದು ಕೆದಕ್ತಾ ಹೋದ್ರೆ ಅನೇಕ ಸಿಗ್ ಸಿಗುತ್ತೆ ಅಂತ ಹೇಳಿ ಈ ವ್ಯಕ್ತಿ ಪರ್ಟಿಕ್ಯುಲರ್ ಈ ವ್ಯಕ್ತಿ ವಿಚಾರದಲ್ಲಿ.
ನಾನು ಹೇಳಿದ್ನಲ್ಲ, this is only weakness of the that personal person.
ಹ್ಮ್ ಹ್ಮ್
ಒಬ್ಬ ವೀಕ್ನೆಸ್ ಇರುವಂತ ಎಂತ ವ್ಯಕ್ತಿಗೂ ಇದು ಬರೀ ಪೊಲೀಸ್ ಇಲಾಖೆಗೆ ಸೀಮಿತವಾಗಿದೆ ಅಂದ್ರೆ ಅದು ನಮ್ ತಪ್ಪಾಗ್ತದೆ.
ಹ್ಮ್. ಹ್ಮ್ ಹ್ಮ್
ಹಲವಾರು ಇಲಾಖೆಗಳಲ್ಲಿ ಹಲವಾರು ಏನು ನಿಟ್ಟಿನಲ್ಲಿ ಹಲವಾರು faces of society, including politicians.
hmm. ಹೌದು,
ಇವತ್ತು ಪೊಲಿಟಿಷಿಯನ್ಸ್ ನೀವು ನೀವು
ಕ್ಲೀನ್ ಅಂಡ್ ಕ್ಲಿಯರ್ ಇಮೇಜ್ ಇದ್ದಾರೆ, ಬಹಳ ಕ್ಲೀನ್ ಆಗಿದ್ದಾರೆ ಅಂತ ಹೇಳಕ್ ಸಾಧ್ಯನೇ ಇಲ್ಲ ಬಿಡಿ ಸರ್. ಎಲ್ಲರನ್ನೂ ನಾವು ಒಂದೇ ತಕ್ಕಡಿಲಿ ತೂಕಕ್ಕೆ ಹಾಕಕ್ಕೂ ಆಗೋದಿಲ್ಲ, ಎಲ್ರು ಕಳ್ಳರು ಅಂತ ಹೇಳಕ್ಕಾಗಲ್ಲ, ಎಲ್ರು ಸಾಚಾಗಳು ಅಂತ ಕೂಡ ಹೇಳಕ್ಕಾಗೋದಿಲ್ಲ. ಈಗ ಒಬ್ರು ಮಾತನಾಡ್ತಿರ್ಬೇಕಾದ್ರೆ ಅದೇ ಅಂದ್ರು, ಸಿಲ್ಕಿ ಯಾರು ಸಿಕ್ಕಾಕೊಳ್ತಾನೋ ಅವ್ನು ಮಾತ್ರ ಕಳ್ಳ ಅಂತ ಅಷ್ಟೇ
ಅಷ್ಟೇ ಅಷ್ಟೇ. ಈಗ ಇದು ಇದು ಏನಾಗಿದೆ ಅಂದ್ರೆ, ಎಸ್ಪೆಷಲಿ ಪೊಲಿಟಿಷಿಯನ್ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಆನೆಸ್ಟ್ ಆಗಿರ್ಬೋದು ಈ ವಿಷಯದಲ್ಲಿ.
ಹ್ಮ್
ಅಥವಾ.
Somewhere between twenty five to thirty percent.
ಹ್ಮ್ ಹ್ಮ್
ಹಿಂದೆ ಎಲ್ಲ ಇದ್ರು ಬಿಡಿ, ನಾವು ಹಿಂದೆ ಇರೋದ್ರ ಬಗ್ಗೆ ಮಾತಾಡಲ್ಲ. ಈ ಇವತ್ತಿನ ಪರಿಸ್ಥಿತಿಲಿ ಒಂದು twenty five to thirty percent honesty ಇರ್ಬೋದು ಈ ವಿಷಯದಲ್ಲಿ.
ಹ್ಮ್
ಬಟ್ ಉಳಿಕೆಯವರೆಲ್ಲ ಹೇಳ್ತಿರಲ್ಲ, ಈ ಈಗ ಏ ನನ್ನ ಹತ್ರ ಐತೆ, ನಿಂದು ಚಿಪ್ಸ್ ಐತೆ ಅಂತಾರೆ, ನಿಂದು
ಹ್ಮ್ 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 ನಿಮ್
ಹಂಗಾಗಿ ಎದುರಿಸುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಹ್ಮ್ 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 ಒಂದು
ಹ್ಮ್ ಈಗ ಹಿಂದೆ ಹಿಂದೆ ಎಲ್ಲ ಎದುರಿಸಿ ಕಿಡ್ನಾಪ್ ಮಾಡ್ಬೇಕಾದ್ರೆ ಅಥವಾ ಇನ್ನೇನೋ ಮಾಡ್ಬೇಕಾದ್ರೆ ಗನ್ ಹಿಡ್ಕೊಳ್ಳೋರು.
black mail black mail blackmail ಮಾಡುವಂತ ವಸ್ತು. ಹ್ಮ್
ಅಲ್ಲ ಅಲ್ಲ ಗನ್ ಹಿಡ್ಕೊಳ್ಳೋರು. ಈಗ ಇತ್ತೀಚೆಗೆ ಇದನ್ನ ಪೆನ್ ಡ್ರೈವ್ ಮಾಡ್ಕೊಂಡ್ಬಿಟ್ಟವ್ರು ಅಷ್ಟೇ.
<laughs> Correct sir, correct sir.
ಏನಂತೀರ? Pen drive, not gun, not revolver.
Yes yes yes
It is now they are holding pen drive. ಏಯ್ ನನ್ನ ಹತ್ರ ಎರಡೈತೆ ಪೆನ್ ಡ್ರೈವ್, ಒಂದೈತೆ, ಮೂರೈತೆ ಅಂತ ಹೇಳಿ ಎದುರಿಸ್ತಾರೆ. ಆ ಪೆನ್ ಡ್ರೈವ್ ನೋಡಿದ ತಕ್ಷಣ ಅವರು ಕೆಳಗೆ ಸುಸ್ತಾಗಿ ಒಂದ್ ಲೋಟ ನೀರು ಪೂರ್ತಿ ಕುಡ್ದಾಕ್ಬಿಡ್ತಾರೆ.
yes sir, thank you sir.
ಆ.
Chalapathi sir, ನಮ್ಮ ಜೊತೆ ಮಾತನಾಡಿದ್ದಕ್ಕೆ, ವಿಷ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು.